ವಿಶೇಷ ಜಾಗಕ್ಕೆ ನಾನು ನಿಮಗೆ ಕರ್ಕೊಂಡ್ಬಂದಿದ್ದೀನಿ. ಸೊ ನಿಮ್ಗೆ ಕಾಣಿಸ್ತಿರ್ಬೋದು ಹಿಂದ್ಗಡೆ ಹೌಸ್ ಇದೆ. ಯಾವ ಹೌಸ್ ಅಪ್ಪ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅದ್ರ ಜೊತೆ ಮೇಡಮು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಇದ್ರಲ್ಲಿ ಏನಪ್ಪಾ ಅಂತಂದ್ರೆ ಮದುವೆ ಫಂಕ್ಷನ್ ಆಯ್ತು, ಎನಿ ಪರ್ಪಸ್, ಓಕೆನಾ, ಎನಿ ಪರ್ಪಸ್ ಇದನ್ನ ಬಾಡಿಗೆ ಕೊಡ್ತಾರೆ. ಸೊ ಎಷ್ಟಿದೆ ಏನಿದೆ ಅಂತ ಬನ್ನಿ ತಿಳ್ಕೊಳ್ಳೋಣ, ಯಾವ್ಯಾವ ಪರ್ಪಸ್ಗೆ ಆಗುತ್ತೆ ಅಂತ ಕೂಡ ತಿಳ್ಕೊಳ್ಳೋಣ. ಬನ್ನಿ ಬನ್ನಿ ಮೇಡಮ್, ನಮಗೆ ಒಂದ್ ಸ್ವಲ್ಪ ತೋರಿಸ್ತೀರಾ ಎಲ್ಲಾನು ಜಾಗನ?
ಬನ್ನಿ.
ಹಾಂ, ಓಕೆ.
ಇದು ಕೈ ತೊಳೆಯೋದು, ಹ್ಯಾಂಡ್ ವಾಶ್ ಮಾಡಿ.
ಕೈ ತೊಳಿಯೋಕ್ಕೆ.
ಹಾಂ, ಕೈ ತೊಳೆಯೋಕ್ಕೆ ಇದು.
ಹಾಂ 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 ಹಾಂ, ಓಕೆ ಓಕೆ.
ಹಾಂ, 24 ಅವರ್ಸ್ ನೀರು ಬರುತ್ತೆ.
24 ಅವರ್ಸ್ ನೀರು 24 ಅವರ್ಸ್ ಇರುತ್ತೆ.
ಹಾಂ, 24 ಅವರ್ಸ್ ಬರುತ್ತೆ.
ಓಕೆ ಓಕೆ ಓಕೆ.
ಬನ್ನಿ,
ಹಾಂ, ಇದು ಹಾಲ ಮೇಡಮ್?
ಇದು ದೊಡ್ಡ ಹಾಲು, ದೊಡ್ಡ ಹಾಲು.
ದೊಡ್ಡದು ಹಾಲು. ಓಕೆ. ಹ್ಞೂ ಹ್ಞೂ ಹ್ಞೂ.
ಬನ್ನಿ,
ಹಾಂ, ಇದು
ಗೋಡನ್ನು ಅಡುಗೆ ಮಾಡೋದು ಎರಡಕ್ಕೂ ಯೂಸ್ ಮಾಡ್ಕೋಬೋದು.
ಗೋಡನು ಅಡುಗೆ ಮಾಡೋಕ್ಕೆ, ಸೊ ಎರಡಕ್ಕೂ ಯೂಸ್ ಆಗುತ್ತೆ.
ಅಡುಗೆ ಮಾಡ್ಬೋದು, ಎರಡಕ್ಕೂ ಯೂಸ್ ಆಗುತ್ತೆ.
ಹಾಂ ಹಾಂ ಹಾಂ, ಸ್ಟೋರ್ ರೂಮ್ ಥರನೂ ಯೂಸ್ ಮಾಡ್ಬೋದು, ಅಡುಗೆ ಮನೆ ಥರನೂ ಯೂಸ್ ಮಾಡ್ಬೋದು.
ಅಡುಗೆ ಮಾಡೋದು ಮಾಡ್ಕೋಬೋದು, ಎಲ್ಲನೂ ಇಲ್ಲೇ ಇದೆ.
ತೊಳೆಯೋಕ್ಕೆಲ್ಲ ಆಪ್ಷನ್ಸ್ ಎಲ್ಲ ಇದೆ ನೀಟಾಗಿ.
ಹಾಂ,
ಓಕೆ, ಬನ್ನಿ ಮೇಡಮ್ ನೋಡೋಣ.
ಇಲ್ಲಿ ಬನ್ನಿ, ಇಲ್ಲಿ ಗಂಡು ಹೆಣ್ಣು ರೂಮ್ ಇದೆ.
ಹಾಂ ಹಾಂ, ಎಲ್ಲ ಎರಡು ರೂಮ್ ಇದೆ ಅಲ್ವಾ?
ಹಾಂ, ಎರಡು ರೂಮ್ ಇದೆ.
ಓಕೆ.
ಯಾವುದಾದ್ರೂ ಯೂಸ್ ಮಾಡ್ಕೋಬೋದು, ಗಂಡಗಾಗಲಿ ಹೆಣ್ಣಾಗಲಿ.
ಹಾಂ ಹಾಂ ಹಾಂ, ಬನ್ನಿ.
ಎರಡು ರೂಮ್ ಇದೆ, ಅಟ್ಯಾಚ್ ಬಾತ್ರೂಮ್ ಇದೆ.
ಇದು ಬಾತ್ರೂಮ್ ಅಟ್ಯಾಚ್.
ಬಾತ್ರೂಮ್ ಇದೆ ಅಟ್ಯಾಚ್.
ಹಾಂ, ಬನ್ನಿ ನೋಡೋಣ. ಒಳಗಡೆ ಹಾಂ ಚೆನ್ನಾಗಿದೆ. ನೀವೇನು ಲೈಟು ಫ್ಯಾನು ಎಲ್ಲ ಇದೆ.
ಇಲ್ಲ, ಹಾಂ, ಎರಡಕ್ಕೂ ಫ್ಯಾನ್ ಇದೆ, ಅಟ್ಯಾಚ್ ಬಾತ್ರೂಮ್ ಇದೆ.
ಹಾಂ, ಇದನ್ನು ಸೇಮ್ ಇದೆ.
ಸೇಮ್ ಅದೇ
ಓಕೆ. ಗಾಳಿ ಬೆಳಕು ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ.
ಎಲ್ಲ. ಹಾಂ, ಇಲ್ಲಿ ದೊಡ್ಡ ಹಾಲಿದೆ. ಹಾಲ್ ಏನಾದರೂ ಬಾತ್ರೂಮ್, 3 ಬಾತ್ರೂಮ್ ಇದೆ, ಒಂದು ಸ್ನಾನದ ರೂಮ್ ಇದೆ, 3 ಬಾತ್ರೂಮ್ ಇದೆ.
ಇದು ಹಾಲಿಗೆ ಬಾತ್ರೂಮ್. ಓಕೆ, ಒಂದು ಸ್ನಾನದ ರೂಮು, ಮೂರು ವಾಶ್. ಓಕೆ, ಇಲ್ಲೆಲ್ಲ ಕೈ ತೊಳೆಯೋದು
ಹಾಂ, ಹ್ಯಾಂಡ್ ವಾಶ್ ಮಾಡ್ಕೋಬೋದು ಇದರಲ್ಲಿ.
ಓಕೆ
ಬಂದವರು ಇಲ್ಲೂ ಮಾಡ್ಬೋದು, ಅಲ್ಲೂ ಮಾಡ್ಬೋದು.
ಓಕೆ ಮೇಡಮ್.
ಹಾಂ, ಇನ್ನು ಮೇಲಿದೆ, ಬನ್ನಿ ನೋಡ್ಬಿಟ್ಟು.
ಮೇಲ್ಗಡೆನೂ ಇದೆಯಾ? ಓಕೆ, ಬನ್ನಿ ಮೇಡಮ್ ಹೋಗೋಣ.
ಮೇಲಿದೆ, ದೊಡ್ಡ ಹಾಲಿದೆ, ನೋಡ್ಬಿಟ್ಟು ಆಮೇಲೆ ರೆಂಟ್ ಮಾತಾಡೋಣ.
ಹಾಂ, ಹೌದಾ, ಸರಿ ಬನ್ನಿ ಮೇಡಮ್ ನೋಡೋಣ. ವೀಕ್ಷಕರೇ ಬನ್ನಿ, ಮೇಲ್ಗಡೆನೂ ಇದೆ ಅಂತ. ಸೊ ಬನ್ನಿ, ಯಾವ ಥರ ಇದೆ ಹೆಂಗಿದೆ ಅಂತ ನೋಡೋಣ.
ಬನ್ನಿ, ಇಲ್ಲಿ ದೊಡ್ಡ ಹಾಲಿದೆ ನೋಡಿ, ಹಾಲಿದೆ,
ಹಾಂ, ಓಹೋ, ಓ ತುಂಬ ದೊಡ್ಡದಿದೆ ಮೇಡಮ್.
ಹಾಲಿದೆ, ಸ್ಟೇಜ್ ಇದೆ. ನಿಮ್ಗೆ ಯಾವ ಥರ ಬೇಕಾದರೂ ಕವರ್ ಮಾಡ್ಕೋಬೋದು. ಒಂದು 300 ಜನ ಇಡಿಸುತ್ತೆ. ಮಾಡಿದರೆ ಫಂಕ್ಷನ್ಗಳಾಗಿದೆ, 300 ಆಗಿದೆ, 300 ಜನ ಇಡಿಸುತ್ತೆ.
ಹೌದಾ, ಸ್ಟೇಜ್ ತುಂಬ ಚೆನ್ನಾಗಿದೆ, ಮೇಲ್ಗಡೆ ಫಂಕ್ಷನ್ ತುಂಬ ಚೆನ್ನಾಗಿದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಮೇಡಮ್. ಕೆಳಗಡೆ ಆಗಿರ್ಬೋದು, ಮೇಲ್ಗಡೆ ಹಾಲ್ ಆಗಿರ್ಬೋದು, ಒಂದು ಫಂಕ್ಷನ್ಗೆ ಆಗಿರ್ಬೋದು ಅಥವಾ ರೆಂಟೆಡ್ಗೆ ಆಗಿರ್ಬೋದು, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಈ ಒಂದು ಪ್ಲೇಸ್ಗೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಆಮೇಲೆ ಎಷ್ಟು ಇದ್ರದ್ದು ಬಾಡಿಗೆ ಆಗಿರ್ಬೋದು, ಅಡ್ವಾನ್ಸ್ ಆಗಿರ್ಬೋದು ಎಷ್ಟಿದೆ ಮೇಡಮ್?
50,000 ರೂಪಾಯಿ ಬಾಡಿಗೆ ಆಗತ್ತೆ, 5 ಲಕ್ಷ ಅಡ್ವಾನ್ಸ್ ಆಗತ್ತೆ.
ಹಾಂ, 5 ಲಕ್ಷ ಅಡ್ವಾನ್ಸು, 50,000 ರೂಪಾಯಿ ಬಾಡಿಗೆ ಇದೆ.
ಅಡ್ವಾನ್ಸು 50,000 ಬಾಡಿಗೆ ಆಗತ್ತೆ.
ನಮ್ಮ ಚಾನಲಿಂದ ಬಂದ್ರೆ ಎಷ್ಟು ನೆಗೋಷಿಯಬಲ್ ಆಗ್ಬೋದಾ?
ನೆಗೋಷಿಯಬಲ್ ಆಗುತ್ತೆ, ಆಗುತ್ತೆ.
ಆಗುತ್ತಾ ನೆಗೋಷಿಯಬಲ್? ವೀಕ್ಷಕರೇ ನೋಡಿದ್ರಲ್ವಾ? ಸೊ ನನ್ನ ಚಾನಲಿಂದ ನೀವೇನಾದರೂ ಬಂದ್ರಿ ಅಂತಂದ್ರೆ ನೆಗೋಷಿಯಬಲ್ ಆಗುತ್ತೆ, ಸೊ ಕಮ್ಮಿ ಆಗುತ್ತೆ ಬೆಲೆ. ಸೊ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನೀವೆಲ್ಲ ಪ್ರತಿ ವಿಡಿಯೋ ನೋಡಿರ್ತೀರಾ. ಸೊ ಹಾಲ್ ಆಗಿರ್ಬೋದು, ಮೇಲ್ಗಡೆ ಹಾಲ್ ಆಗಿರ್ಬೋದು, ಕೆಳಗಡೆ ರೂಮ್ಸು ಪ್ರತಿಯೊಂದು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಸೊ ಕಾಂಟ್ಯಾಕ್ಟ್ ಮಾಡ್ಬೇಕಾ, ಇಲ್ಲೇ ಕಾಣಿಸ್ತಿರುವಂತ ನಂಬರ್ಗೆ ಕಾಲ್ ಮಾಡಿ. ಸೊ ಇವಾಗಲೇ ಈ ಹಾಲ್ನ ಬುಕ್ ಮಾಡ್ಕೊಳ್ಳಿ.
ವೀಕ್ಷಕರೇ, ಕೃಷ್ಣಮೂರ್ತಿ ಓನರ್ನ ಮಾತಾಡ್ಸೋಣ. ಸರ್ ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಸರ್ ಹೇಳಿ ಸರ್, ಈ ಒಂದು ಹಾಲ್ ಬಗ್ಗೆ ಆಗಿರ್ಬೋದು, ಇದ್ರ ಬಗ್ಗೆ ಆಗಿರ್ಬೋದು.
ಮೇಡಮ್, ಇದು ಕೆಳಗಡೆ ಮೇಲ್ಗಡೆ ಎರಡು ಸೇರಿ 500 ಸ್ಕ್ವೇರ್ ಫೀಟ್ ಇದೆ. ಪ್ಲಸ್ಸು ಇಲ್ಲಿ ವಾಟ್ರು 24 ವಾಟರ್ ಇದೆ, 10 HP power ಇದೆ. ಇದನ್ನು ನಾವು ಪಾರ್ಟಿ ಹಾಲ್ ಅಥವಾ ಬೇರೆ ಯಾವುದೇ ಪರ್ಪಸ್ಗೂ ಬಾಡಿಗೆ ಕೊಡೋಕ್ಕೆ ತೀರ್ಮಾನ ಮಾಡಿದ್ದೀವಿ. ಬಾಡಿಗೆ ಬಂದು 50,000, ಅಡ್ವಾನ್ಸ್ ಬಂದು 5 ಲಕ್ಷ. ನಿಮ್ಮ ಚಾನಲಿಂದ ಏನೋ ಬಂದರೆ ನಾವು ನೆಗೋಷಿಯೇಬಲ್ ಆಗಿ ರೆಂಟ್ ಫಿಕ್ಸ್ ಮಾಡಿಕೊಡ್ತೀವಿ.
Okay sir, okay. Halls ಆಗಿರ್ಬೋದು, ಆಮೇಲೆ ಇದೆಲ್ಲ ತುಂಬ ಚೆನ್ನಾಗಿದೆ ಸರ್, ನೋಡಿದೆ ನಾನು.
ಹೌದು, ಇದೆಲ್ಲ ಹೊಸ ಬಿಲ್ಡಿಂಗು, ರೀಸೆಂಟ್ ಬಿಲ್ಡಿಂಗು.
ಅದೇ ಹೊಸ ಬಿಲ್ಡಿಂಗ್. ಹಾಂ ಹಾಂ ಹಾಂ
ಇದಕ್ಕೆ ಚೌಟ್ರಿ ಆಗಲಿ, any purpose, mini garment, mini godown, warehouse, ಯಾವುದಕ್ಕೆ ಬಂದರೂ ಬಾಡಿಗೆ ಕೊಡ್ತೀವಿ.
choultry. ಹ್ಞೂ ಹ್ಞೂ ಬಾಡಿಗೆ ಕೊಡ್ತೀರಾ? ಓಕೆ ವೀಕ್ಷಕರೇ, ಕೇಳಿದ್ರಲ್ವಾ ಯಾವ ಥರ ಯಾವುದಕ್ಕೆ ಸಿಗುತ್ತೆ, ಎಷ್ಟು ರೆಂಟು, ಎಷ್ಟು ಬಾಡಿಗೆ ಅಂತ, ಸೊ ಎಷ್ಟು ಅಡ್ವಾನ್ಸು ಅಂತ ತಿಳ್ಕೊಂಡ್ರಿ ಅಲ್ವಾ ವೀಕ್ಷಕರೇ. ಇನ್ನೂ ಏನಾದರೂ ಡೌಟ್ ಇತ್ತಂದರೆ ಕೆಳಗಡೆ ಕಾಣಿಸ್ತಿರುವಂಥ ನಂಬರ್ಗೆ ಕಾಲ್ ಮಾಡಿ, ಸೊ ಪೂರ್ತಿ ಡೀಟೇಲ್ಸ್ನ ತಿಳ್ಕೊಳ್ಳಿ. ಮೇಡಮ್ ನಮಸ್ತೆ.
ನಮಸ್ಕಾರ.
ಹಾಂ ಮೇಡಮ್, ಈ ಗೋಡನ್ನ ಒಂದು ಎಷ್ಟು ಸ್ಕ್ವೇರ್ ಫೀಟ್ ಇದೆ, ಆಮೇಲೆ ಅಡ್ವಾನ್ಸ್ ಎಷ್ಟು, ಬಾಡಿಗೆ ಎಷ್ಟು ಅಂತ ನಮ್ಮ ವೀಕ್ಷಕರಿಗೆ ಸ್ವಲ್ಪ ತಿಳಿಸ್ತೀರಾ?
ಸ್ಕ್ವಯರ್ ಫೀಟ್ ಬಂದು 2800 ಇದೆ. 800 Square feet ಇದೆ.
2800 square feet. ಓಕೆ.
ಇದು ಬಾಡಿಗೆ ಬಂದು 25,000 ರೂಪಾಯಿ ಆಗುತ್ತೆ.
ಹಾಂ
ಅಡ್ವಾನ್ಸ್ ಬಂದು 2 ಲಕ್ಷ ಆಗುತ್ತೆ.
ವೀಕ್ಷಕರೇ ನೋಡಿ, 2 ಲಕ್ಷ ಅಡ್ವಾನ್ಸ್ ಆಗುತ್ತೆ, 25,000 ಬಾಡಿಗೆ ಆಗುತ್ತೆ.
ಬಾಡಿಗೆ ಆಗುತ್ತೆ.
ಮೇಡಮ್, ನಮ್ಮ ಚಾನಲಿಂದ ಏನಾದರೂ ಈ ಗೋಡನ್ ಪರ್ಪಸ್ ಆಗಿ ಏನಾದರೂ ಕೇಳಕ್ ಬಂದರೆ ಏನಾದರೂ ಡಿಸ್ಕೌಂಟು, ನೆಗೋಷಿಯಬಲ್ ಏನಾದರೂ ಇದೆಯಾ?
ನೆಗೋಷಿಯಬಲ್ ಇದೆ.
ನೋಡಿ ವೀಕ್ಷಕರೇ, ನನ್ನ ಚಾನಲಿಂದ ನೀವೇನಾದರೂ ಈ ಗೋಡನ್ನ I mean ಬಾಡಿಗೆಗೆ ತಗೋಬೇಕು ಅಂತ ಇದ್ರಿ ಅಂತಂದರೆ ಸೊ ನಿಮಗೆ ಕಡಿಮೆ ಮಾಡಿ ಕೊಡ್ತಾರೆ, ನೆಗೋಷಿಯಬಲ್ ಇದೆ.
ಹ್ಞೂ ಹ್ಞೂ.
ಸೊ ಇವಾಗಲೇ ಇಲ್ಲಿ ಕಾಣಿಸ್ತಿರುವಂಥ contact ನಂಬರ್ಗೆ ಕಾಲ್ ಮಾಡಿ, ಸೊ ಇದ್ರದ್ದು ಫುಲ್ ಡೀಟೇಲ್ಸ್ ನೋಡಿ.
ಹೇಳಿ ಮೇಡಮ್.
ಇಲ್ಲಿ ಗೋಡನಲ್ಲಿ ಒಂದು ಆಫೀಸ್ ಇದೆ. ಇದು ಆಫೀಸು ಸಪ್ರೇಟ್ ಆಗಿದೆ.
ಓಕೆ ಓಕೆ ವೀಕ್ಷಕರೇ ನೋಡಿ, ಈ ಗೋಡನಲ್ಲಿ ನಿಮಗೆ ಸಪ್ರೇಟ್ ಆಗಿ ಒಂದು ಆಫೀಸ್ ಕೂಡ ಅವರು ಮುಂಚೆನೆ ರೆಡಿ ಮಾಡಿದ್ದಾರೆ.
ಆಫೀಸ್ ಇದು.
ನೋಡಿ, ತುಂಬಾ ಚೆನ್ನಾಗಿದೆ. ನೀಟಾಗಿ, ಸ್ವಲ್ಪ ಚಿಕ್ಕದೂ ಇಲ್ಲ, ನೀಟಾಗಿ ದೊಡ್ಡದಾಗೆ ಇದೆ. ನೀವು ನೋಡ್ತಿರ್ಬೋದು, ತುಂಬಾ ಚೆನ್ನಾಗಿದೆ. ಸೊ ಬನ್ನಿ, ಇನ್ನೂ ತಿಳ್ಕೊಳ್ಳೋಣ ಇದ್ರ ಬಗ್ಗೆ.